ನಮಸ್ಕಾರ ಸಮಸ್ತ ನಾಗರಿಕ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಅನಂತಕೋಟಿ ಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋದ ಮೂಲಕ ಏನು ಸಂದೇಶ ನೀಡಲು ಇಚ್ಛಿಸುತ್ತೇನೆಂತಂದರೆ, ಜನತಾ ಪರಿವಾರ ಸಮಿತಿ ಸಂಘಟನೆ ಎರಡು ಸಾವಿರದ ಹದಿನೇಳರಲ್ಲಿ ರಿಜಿಸ್ಟ್ರೇಷನ್ ಮೂಲಕ ಕರ್ನಾಟಕದಲ್ಲಿ ಲೋಕಾರ್ಪಣೆಗೊಂಡು, ಜನತಾ ಪರಿವಾರ ಅನ್ನೋದು ಜನರ ಆಶೋತ್ತರಗಳಿಗಾಗಿ, ಜನರ ಮೂಲ ಪರಿಕಲ್ಪನೆಗಳಿಗಾಗಿ, ಜನರ ಹಿತಾಸಕ್ತಿಗೋಸ್ಕರ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂತಹ ಒಂದು ವಿಶಿಷ್ಟ ಸಂಘಟನೆಯಾಗಿ ಹೊರಹೊಮ್ಮಿದೆ. ಜನತಾ ಸಮೂಹದ ಮೂಲಕ ಜನತೆಯ ಜನತಾ ನ್ಯಾಯಾಲಯದಲ್ಲಿ ಜನತೆಯೇ ಜನಾರ್ದನನಾಗಿರುವುದರಿಂದ ಜನತೆಯ ವೈಶಿಷ್ಟ್ಯ ಸಂಕಲ್ಪದಲ್ಲಿ ಜನತಾ ಪರಿವಾರ ಮೂಡಿಬಂದಿದ್ದು, ಜನತಾ ಪರಿವಾರ ಸಂಘಟನೆ ಅತಿ ಶೀಘ್ರದಲ್ಲಿ ಪಕ್ಷವಾಗಿಯೂ ಕೂಡ ಹೊರಹೊಮ್ಮಲಿದ್ದು, ಈ ಸಂಘಟನೆಯನ್ನು ವಿಶಿಷ್ಟವಾಗಿ ಇನ್ನಷ್ಟು ದಿನಗಳ ಕಾಲ ಮುಂದುವರಿಸಿಕೊಂಡು ಹೋಗಲು ನಿರ್ಧರಿಸಿದ್ದು, ಜನತಾ ಪರಿವಾರದ ವಿವಿಧ ಪದಾಧಿಕಾರಿ ಹುದ್ದೆಗಳಿಗಾಗಿ ನಾನು ಈಗ ನೇರವಾಗಿ ಕರೆ ನೀಡ್ತಾ ಇದ್ದೀನಿ. ದಯವಿಟ್ಟು ಆಸಕ್ತಿ ಇದ್ದವರು ಜನತಾ ಪರಿವಾರದ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು, ಜನತಾ ಪರಿವಾರದ ವಿವಿಧ ಪದಾಧಿಕಾರಿಗಳ ಹುದ್ದೆಗಳಿಗಾಗಿ ತಕ್ಷಣ ಸಂಪರ್ಕಿಸಬೇಕಂತಂದು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಮೇಲೆ ನಂಬರ್ ಇರುತ್ತೆ. ಜನತಾ ಪರಿವಾರದ ರಾಜ್ಯಾಧ್ಯಕ್ಷರು, ಮಹಿಳಾ ರಾಜ್ಯಾಧ್ಯಕ್ಷರು ಹಾಗೂ ವಿವಿಧ ಪದಾಧಿಕಾರಿ ಹುದ್ದೆಗಳಿಗಾಗಿ ತಕ್ಷಣ ಸಂಪರ್ಕಿಸಬೇಕು. ಜನತಾ ಪರಿವಾರ ಅನ್ನೋದು ಒಂದು ವೈಶಿಷ್ಟ್ಯದ ಸಂಘಟನೆ ಮಾತ್ರವಲ್ಲ, ಜನತಾ ಪರಿವಾರ ಅನ್ನೋದು ಒಂದು ವಿಶಿಷ್ಟ ಬ್ರ್ಯಾಂಡ್ ಆಗಿ ಹೊರಹೊಮ್ಮುತ್ತಿರುವ ಸಂಘಟನೆ. ಜನತೆಯ ಆಶೋತ್ತರಗಳಿಗಾಗಿ ಜಾತಿ ಜಾತಿ ಅನ್ನದೇ ಸರ್ವ ಜನಾಂಗದ ಒಳಿತಿಗಾಗಿ, ಸರ್ವ ಜನಾಂಗದ ಶ್ರೇಷ್ಠತೆಗಾಗಿ ಇಮ್ಮಡಿಗೊಳಿಸುವ ನಿಟ್ಟಿನಲ್ಲಿ ಜನತೆಯ ಪ್ರಾತಿನಿಧ್ಯದ ಸಂಕಲ್ಪವನ್ನು ಕಟ್ಟುವ ನಿಟ್ಟಿನಲ್ಲಿ ಸೊ ಜನತೆಯ ಒಂದು ನ್ಯಾಯ ಪಾರದರ್ಶಕತೆಗಾಗಿ ಹೋರಾಡ್ತಕ್ಕಂಥ ಒಂದು ವಿಶಿಷ್ಟ ಸೌಜನ್ಯ ಸಂಘಟನೆಯಾಗಿ ಹೊರಹೊಮ್ಮುತ್ತಿರುವುದು ನಿಮ್ಮೆಲ್ಲರಿಗೂ ತಿಳಿಸ ತಿಳಿಸ್ತಕ್ಕಂಥ ವಿಷಯವಾಗಿದ್ದು, ದಯವಿಟ್ಟು ಜನತಾ ಪರಿವಾರವನ್ನು ಮುನ್ನಡೆಸಲು ಸೂಕ್ತವಾಗಿರ್ತಕ್ಕಂಥ ಒಬ್ಬ ಸಾರಥಿ ಹಾಗೂ ಪದಾಧಿಕಾರಿಗಳ ಅವಶ್ಯಕತೆ ಇದೆ. ದಯವಿಟ್ಟು ಸಂಪರ್ಕಿಸಿ. ನಾವೆಲ್ಲರೂ ಒಟ್ಟುಗೂಡಿ ಜನತಾ ಪರಿವಾರವನ್ನು ಒಗ್ಗೂಡಿಸಿಕೊಂಡು ಜನತಾ ಪರಿವಾರವನ್ನು ಮುನ್ನಡೆಸಿಕೊಂಡು ಹೋಗೋಣ. ಅತಿ ಶೀಘ್ರದಲ್ಲಿ ಪಕ್ಷವಾಗಿ ಹೊರತರುವುದರ ಮೂಲಕ ರಾಜ್ಯದ ಒಂದು ಪ್ರಾದೇಶಿಕ ಪಕ್ಷವಾಗಿ ರಾಜ್ಯದ ಸ್ವಹಿತಾಸಕ್ತಿಗಾಗಿ, ರಾಜ್ಯದ ಕಟಿಬದ್ಧ ಹಿತಾಸಕ್ತಿಗಾಗಿ, ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವೆಲ್ಲರೂ ಒಟ್ಟುಗೂಡಿ ಶ್ರಮಿಸೋಣ ಎಂದು ಈ ಮೂಲಕ ತಿಳಿ ಹೇಳುವುದರ ಮೂಲಕ ರಾಜ್ಯದ ರಾಜ್ಯಾಧ್ಯಕ್ಷರು, ರಾಜ್ಯದ ಮಹಿಳಾ ರಾಜ್ಯಾಧ್ಯಕ್ಷರು ಹಾಗೂ ವಿವಿಧ ಪದಾಧಿಕಾರಿಗಳ ಹುದ್ದೆಗಳಿಗಾಗಿ ತಕ್ಷಣ ಸಂಪರ್ಕಿಸಲು ಈ ಮೂಲಕ ನಾನು ಮನವಿ ಮಾಡಿಕೊಂಡು ಕೋರಲಾಗಿದೆ. ದಯವಿಟ್ಟು ಆಸಕ್ತರು ತಕ್ಷಣ ಸಂಪರ್ಕಿಸಬೇಕೆಂದು ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀನಿ. ಜನತಾ ಪರಿವಾರಕ್ಕೆ ನೂತನ ಸಾರಥಿ ಪದಾಧಿಕಾರಿಗಳಾಗುವುದರ ಮೂಲಕ, ಜನತಾ ಪರಿವಾರವನ್ನು ಮುನ್ನಡೆಸಿಕೊಂಡು ಹೋಗುವುದರ ಮೂಲಕ ಕರ್ನಾಟಕದ ಸಾರ್ವಭೌಮತೆ ಮತ್ತು ಕರ್ನಾಟಕದ ಒಂದು ಅಸ್ಮಿತತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ, ಕರ್ನಾಟಕದ ಬದ್ಧತೆಯನ್ನು ಎತ್ತಿ ಹಿಡಿದು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವೆಲ್ಲರೂ ಒಟ್ಟುಗೂಡಿ ಶ್ರಮಿಸೋಣ ಎಂದು ತಿಳಿ ಹೇಳುವುದರ ಮೂಲಕ ನಾನು ಈ ಮೂಲಕ ಕರೆ ನೀಡುತ್ತಿದ್ದೇನೆ. ದಯವಿಟ್ಟು ಸಂಪರ್ಕಿಸಿ.